ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋಲಿ ಒಂದೊಳ್ಳೆ ಅಕ್ಕಿ ರೊಟ್ಟಿ ಮತ್ತು ಸೂಪರಾಗಿರೋಂಥ ಟೊಮೆಟೊ ಗೊಜ್ಜನ್ನ ಹೇಳ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಟೊಮೆಟೊ ಗೊಜ್ಜಂತೂ ತುಂಬಾ ಡಿಫ್ರೆಂಟಾಗಿ ಮಾಡಿದ್ದೀನಿ. ಸೊ ಲಾಸ್ಟ್ ತನಕ ವಿಡಿಯೋನ ನೋಡೋದು ಮರಿಬೇಡಿ. ಇಲ್ಲೊಂದು ಬೌಲಲ್ಲಿ ಅಕ್ಕಿ ಹಿಟ್ಟು, ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಜೀರಿಗೆ, ಹಸಿಮೆಣಸಿನ್ಕಾಯಿ ಖಾರ ಇವೆಲ್ಲನೂ ಹಾಕಿ ಚೆನ್ನಾಗಿ ಡ್ರೈ ಇಂಗ್ರೀಡಿಯೆಂಟ್ಸ್ನ ಫಸ್ಟು ಮಿಕ್ಸ್ ಮಾಡ್ಕೋಬೇಕು. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಈ ಥರ ರೊಟ್ಟಿಗಳು ಯಾವಾಗ ಮಾಡಬೇಕಾದ್ರೂ ನಾನು ಬಿಸಿ ನೀರು ಬಳಸಿ ಅಕ್ಕಿ ಹಿಟ್ಟನ್ನು ಕಳಿಸ್ತೀನಿ. ಸೊ ಈ ಥರ ಮಾಡೋದ್ರಿಂದ ರೊಟ್ಟಿ ಮೆತ್ತಗೆ ಬರುತ್ತೆ ಆ್ಯಂಡ್ ಚೆನ್ನಾಗಿರುತ್ತೆ. ಬಾಕ್ಸ್ಗೆ ಎಲ್ಲ ಇಟ್ಟು ಕಳಿಸ್ದಾಗನೂ ಅವರು ಲಂಚ್ ಬ್ರೇಕಲ್ಲಿ ತಿನ್ನೋವಾಗನೂ ಮೆತ್ತಗನೇ ಇರುತ್ತೆ. ಸೊ ಈ ಥರ ಡ್ರೈ ಇಂಗ್ರೀಡಿಯೆಂಟ್ಸ್ ಎಲ್ಲ ಕಲಿಸ್ಕೊಂಡ್ಮೇಲೆ ಬಿಸಿನೀರು ಸ್ವಲ್ಪ ಸ್ವಲ್ಪನೇ ಹಾಕಿ ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸೊ ಹುಷಾರಾಗಿ ಮಿಕ್ಸ್ ಮಾಡಿ, ಏಕೆಂದರೆ ನೀರು ಬಿಸಿ ಬಿಸಿಯಾಗಿ ಯೂಸ್ ಮಾಡ್ತೀವಿ. ನೋಡಿ, ಕಂಪ್ಲೀಟ್ ಆದಮೇಲೆ ಈ ಹದ ಇರುತ್ತೆ, ಈ ಹದ ಇರಬೇಕು. ಇದನ್ನೊಂದು 5-5 ನಿಮಿಷ ನೆನ್ಸೋಕ್ಕೆ ಬಿಟ್ಬಿಡಿ. ಈಗ ವ್ಯಾಕ್ಸ್ ಪೇಪರ್ ಅಥವಾ ತವದ ಮೇಲೆ ಡೈರೆಕ್ಟಾಗೂ ಮಾಡ್ಕೋಬೋದು. ಕೆಲವರು ಬಾಣಲಿಯಲ್ಲಿ ತಟ್ಕೊತಾರೆ. ಸೊ ಯಾವ ರೀತಿ ಬೇಕೋ ಆ ರೀತಿ ಈ ಅಕ್ಕಿ ರೊಟ್ಟಿನ ತಟ್ಕೋಬೋದು. ತುಂಬ ತೆಳುವಾಗಿ ಬರುತ್ತೆ. ನಾನು ಅಕ್ಕಿ ರೊಟ್ಟಿ ಮಾಡಬೇಕಾದ್ರೆ ತುಂಬಾ ಜಾಸ್ತಿ ಪ್ರಮಾಣದಲ್ಲಿ ವೆಜಿಟೇಬಲ್ಸ್ನ ಯೂಸ್ ಮಾಡ್ತೀನಿ. Because ರೊಟ್ಟಿಗಳಲ್ಲಿ ಅವರು ಆರಿಸೋ ಅಂಥ ಚಾನ್ಸೇ ಕೊಡಲ್ಲ ನನ್ನ ಮಕ್ಕಳಿಗೆ. ಸೊ ತಿನ್ಬಿಡ್ಬೋದು ಈಸಿಯಾಗಿ ಅಂತ. ಇವತ್ತಿನ ರೊಟ್ಟಿಯಲ್ಲಿ ನಾನು ಬರೀ ಈರುಳ್ಳಿನ ಡಾಮಿನೇಟಿಂಗ್ ಮಾಡಿದ್ದೀನಿ. ಸೊ ಈ ಥರ ನೀಟಾಗಿ ತೆಳ್ಳಗೆ ತಟ್ಕೊಂಡು ಹೆಂಚು ಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಯೂಶ್ವಲ್ ಎರಡೂ ಕಡೆ ಎಣ್ಣೆ ಹಾಕಿ ಅಕ್ಕಿ ರೊಟ್ಟಿನ ಗೋಲ್ಡನ್ ಸ್ಪಾಟ್ಸ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋದೇನೆ. ಅಕ್ಕಿ ರೊಟ್ಟಿನ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸಲ್ಲಿ ಮಾಡ್ಕೋಬೋದು, ಡಿಫ್ರೆಂಟ್ ಡಿಫ್ರೆಂಟ್ ವೆಜಿಟೇಬಲ್ಸ್ನ ಯೂಸ್ ಮಾಡಿ ಮಾಡ್ಕೋಬೋದು. ಸೊ ಅದು ಅವರವರ ಚಾಯ್ಸ್ಗೆ ಬಿಟ್ಟಂಗೆ. ಬಟ್ ನಾನು ಇವತ್ತು ತೋರಿಸ್ತಿರೋಂಥ ಟೊಮೆಟೊ ಗೊಜ್ಜಿಗೆ ಈ ಥರ ಬರೀ ಈರುಳ್ಳಿ ರೊಟ್ಟಿಗೆ ಕಾಂಬೋ ಚೆನ್ನಾಗಿರುತ್ತೆ. ಟೊಮೆಟೊ ಗೊಜ್ಜು ಯೂಶ್ವಲಿ ಎಲ್ಲ ಥರನೂ ಮಾಡ್ತಾರೆ. ಇದು ವೈರಲ್ ಆಗಿತ್ತು ಕೆಲವು ದಿನ ಹಿಂದ್ಗಡೆ ಇಂಟರ್ನೆಟ್ಟಲ್ಲಿ. ಸೊ ಗಾರ್ಲಿಕ್ ಟೊಮೆಟೊ ಚಟ್ನಿ ಅಂತ ಕರಿಬೋದು ಅಥವಾ ಟೊಮೆಟೊ ಬರ್ತಾ ಅಂತ ಕರಿಬೋದು. ಸೊ ಅದನ್ನು ಈಸಿಯಾಗಿ ಮಾಡ್ಕೊಳ್ಳೋದು ತೋರಿಸ್ಕೊಡ್ತೀನಿ. ನನಗೆ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ಇದು ಆಲ್ರೆಡಿ ಒನ್ ಟೈಮ್ ಮಾಡಿದ್ದೆ, ಬಟ್ ವೀಡಿಯೋ ತೆಗ್ದಿರಲಿಲ್ಲ. ನಿಮಗೆಲ್ಲರಿಗೂ ತೋರಿಸ್ಬೇಕು ಅಂತ ಇವತ್ತು ರೊಟ್ಟಿಗೆ ಅದೇ ಕಾಂಬಿನೇಷನ್ ಮಾಡಿದೆ. ಯಜಮಾನ್ರಿಗೂ ಇಷ್ಟ ಆಯಿತು ಆ್ಯಂಡ್ ಎಲ್ಲರೂ ಮನೆಯವರು ಇಷ್ಟಪಟ್ಟು ತಿಂದರು. ಇದನ್ನು ಮಾಡೋಕ್ಕೆ ಒಂದು ಪ್ಯಾನ್ ಇಟ್ಕೊಂಡು 2 ಸ್ಪೂನಷ್ಟು ಎಣ್ಣೆ ಹಾಕಿ ಬಿಡಿಸ್ಕೊಂಡಿರೋಂಥ ಬೆಳ್ಳುಳ್ಳಿ ಒಂದು 5-6 ಎಸಲು ಹಾಕಬೇಕು. ನಾನಿಲ್ಲಿ ತೋರಿಸ್ತಿರೋದು ಇಬ್ರಿಗಾಗುವಂಥ ಗೊಜ್ಜು ಮಾತ್ರನೇ. ಸೊ ಚಿಕ್ಕ ಪ್ರಮಾಣದಲ್ಲಿ ತೋರಿಸ್ತಿದ್ದೀನಿ, ರೊಟ್ಟಿಗೆ ಬೇಕಾಗುವಷ್ಟು ಮಾಡಿದ್ದೆ. ಟೊಮೆಟೊನ 2 ಭಾಗದಾಗ ಕಟ್ ಮಾಡಿ ನಾನು ತೋರಿಸಿರೋ ರೀತಿ ಪ್ಯಾನಲ್ಲಿ ಉಲ್ಟಾ ಇಡಬೇಕು. ತಟ್ಟೆ ಮುಚ್ಚಿ ಇದನ್ನೊಂದು 5 ನಿಮಿಷ ಫ್ರೈ ಆಗ್ಲಿಕ್ಕೆ ಬಿಡಬೇಕು. ಒಂದು 5 ನಿಮಿಷ ಆದಮೇಲೆ ಈ ಥರ ಸಿಪ್ಪೆ ತಾನಾಗಿ ತಾನೇ ಬಂದುಬಿಡುತ್ತೆ. ಟೊಮೆಟೊ ಎಲ್ಲ ಸ್ವಲ್ಪ ಮೆತ್ತಗಾಗಿರುತ್ತೆ. ಸೊ ಈ ಥರ ಸಿಪ್ಪೆ ತೆಗೆದುಬಿಟ್ಟು ಇನ್ನೊಂದು ಚಮಚದಷ್ಟು ಎಣ್ಣೆ ಅದ್ರ ಮೇಲೆ ಹಾಕಿ ಗಾರ್ಲಿಕ್ಕು ಮತ್ತು ಟೊಮೆಟೊ ಸ್ವಲ್ಪ ಬರ್ನ್ ಆಗೋ ತನಕ ನಾವು ಇದನ್ನು ಫ್ರೈ ಮಾಡಬೇಕು. ನೋಡಿ, ತಿರುವಾಗ್ತಾ ಇದ್ದೀನಿ ಟೊಮೆಟೊ ನಾನು. ಇದ್ರದ್ದು ಟೆಕ್ಸ್ಚರ್ ತೋರಿಸ್ತೀನಿ ಯಾವ ರೀತಿ ಇರಬೇಕು ಅಂತ. ಈ ರೀತಿ ಇದ್ದರೆ ಆ ಸ್ಮೋಕಿ ಫ್ಲೇವರ್ ಕೊಡುತ್ತೆ. ಸೊ ಚೆನ್ನಾಗಿರುತ್ತೆ. ಸೊ ಎಲ್ಲ ಆ ಥರ ಫ್ರೈ ಆದಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಒಂದು ಅಗಲವಾಗಿರೋಂಥ ತಟ್ಟೆಯಲ್ಲಿ ಫಸ್ಟು ಈ ಬೆಳ್ಳುಳ್ಳಿ ರೋಸ್ಟ್ ಮಾಡಿದ್ವಲ್ಲ ಅದನ್ನು ಮಾತ್ರ ಹಾಕ್ಕೊಂಡು ಒಂದು ಸ್ಪೂನಿನ ಸಹಾಯದಿಂದ ಈ ಥರ ಕಿವುಚ್ಕೋಬೇಕು. ಸೊ ಮೆತ್ತಗೆ ಅದನ್ನು ಬ್ಲೆಂಡ್ ಆಗಬೇಕು. ನೀವು ಬೇಕಾದರೆ ಕೈಯಲ್ಲಿ ಕೂಡ ಕಿವುಚ್ಕೋಬೋದು. ನಾನು ವೀಡಿಯೋಗೋಸ್ಕರ ಸ್ಪೂನಲ್ಲಿ ಕಿವುಚಿ ತೋರಿಸ್ತಾ ಇದ್ದೀನಿ. ಗಾರ್ಲಿಕ್ ಎಲ್ಲ ಈ ಥರ ಮೆತ್ತಗಾದ್ಮೇಲೆ ನಾವು ಟೊಮೆಟೊ ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿ ಸೇಮ್ ಪ್ರೊಸೀಜರ್ ಮಾಡಬೇಕು. ಟೊಮೆಟೊ ಎಲ್ಲ ಕಿವುಚಿ ಈ ಗೊಜ್ಜು ಗೊಜ್ಜು ಫಾರ್ಮಾಗೆ ಆಗಬೇಕು. ಇದು ಅಷ್ಟೇ ಬಿಸಿ ಬಿಸಿಯಾಗಿರುತ್ತೆ ಟೊಮೆಟೊ. ಸೊ ನೋಡಿಕೊಂಡು ಕೈಯಲ್ಲಿ ಕಿವುಚ್ಕೊಳ್ಳಿ. ನೀವು ಪೊಟ್ಯಾಟೊ ಮ್ಯಾಶರ್ ಇರುತ್ತಲ್ಲ, ಅದನ್ನು ಸಹ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಇದನ್ನು ಕೈಯಲ್ಲಿ ಮಾಡಿದ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ಈ ರೋಟಿ ಪಚ್ಚಡಿ ಅಂತ ಎಲ್ಲ ಹೇಳ್ತೀವಲ್ಲ, ಆ ಟೇಸ್ಟ್ ಬರುತ್ತೆ. ಗಾರ್ಲಿಕ್ ಇಷ್ಟ ಇರೋರಿಗೆ ತುಂಬಾ ಇಷ್ಟ ಆಗುತ್ತೆ ಈ ರೆಸಿಪಿ. ಇಷ್ಟು ಮ್ಯಾಶ್ ಆದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಚ ಖಾರದ ಪುಡಿ, ಸಣ್ಣದಾಗಿ ಹೆಚ್ಕೊಂಡಿರೋಂಥ ಹಸಿ ಈರುಳ್ಳಿ ಒಂದು ಅರ್ಧ ಈರುಳ್ಳಿ ಅಷ್ಟು ಸೇರಿಸ್ಕೊತಾ ಇದ್ದೀನಿ. ಒಂದಷ್ಟು ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಚ್ಕೊಂಡು ಅದನ್ನು ಸೇರಿಸ್ಕೊಂಡು ಇನ್ನೊಂದು ಸಲ ಮಿಕ್ಸ್ ಮಾಡಿಬಿಟ್ರೆ ನಮಗೆ ಟೊಮೆಟೊ ಬರ್ತಾ ರೆಡಿ. ತುಂಬಾ ಈಸಿಯಾಗಿರುತ್ತೆ ಫ್ರೆಂಡ್ಸ್. ಇದನ್ನು ರೊಟ್ಟಿ ಜೊತೆನೇ ಅಲ್ಲ, ದೋಸೆ ಜೊತೆ ತಿನ್ಬೋದು. ಈ ಚಿಪ್ಸು ನ್ಯಾಚೋಸು ತಿಂತೀವಲ್ಲ, ಅದ್ರ ಜೊತೆಗೂ ಸಾಲ್ಸಾ ರೀತಿಯಲ್ಲಿ ಡಿಪ್ ಮಾಡಿಕೊಂಡು ತಿನ್ಬೋದು. ಸೊ ತುಂಬಾ ಈಸಿ ಅಲ್ವಾ? ಬಿಳಿ ಅನ್ನಕ್ಕೂ ತುಪ್ಪ ಹಾಕ್ಕೊಂಡು ಸಹ ಇದನ್ನು ಸೇವಿಸ್ಬೋದು. ಎಲ್ಲದಕ್ಕೂ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಒಂಥರ ಸ್ಮೋಕಿ ಸ್ಮೋಕಿ ಟೆಕ್ಸ್ಚರ್ ಇರುತ್ತೆ, ಸ್ಮೋಕಿ ಟೇಸ್ಟ್ ಇರುತ್ತೆ. ಡೆಫಿನೆಟಾಗಿ ನೀವು ನಿಮ್ಮ ಮನೆಗಳಲ್ಲಿ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸ್ಕೊಡಿ. ಇಷ್ಟ ಆಯಿತು ಅನ್ಕೊತೀನಿ. Thanks for watching my video.